ಇಂದು ಜೂನ್ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಸಹಿಷ್ಣುತೆಯ ಹಾದಿಯಲ್ಲಿ ಘನತೆಯಿಂದ ನಡೆಯುತ್ತೇನೆ. ನಾನು ದೇವರ ಬೆಳಕಿನ ರಾಜ್ಯದಲ್ಲಿ ರಾಜ್ಕುಮಾರ. ನನಗೆ ಸತ್ಯದ ವಿಜಯದಲ್ಲಿ ಸಂಪೂರ್ಣ ನಂಬಿಕೆ ಇದೆ. ಶಿವಬಾಬಾರವರ ಶಾಶ್ವತ ಪ್ರೀತಿ ಮತ್ತು ಪರಿಶುದ್ಧತೆಯಿಂದ ನಾನು ಪೋಷಿಸಲ್ಪಟ್ಟಿದ್ದೇನೆ. ನಾನು ಬಾಬಾರವರ ಮಡಿಲಲ್ಲಿ ಎಲ್ಲಾ ಚಿಂತೆಗಳನ್ನು ಬಿಡುತ್ತೇನೆ. ನಾನು ಪರಮಾತ್ಮನ ಮಹಿಮೆಯನ್ನು ನನ್ನ ಹೃದಯದಲ್ಲಿ ಹೊತ್ತಿದ್ದೇನೆ. ನಾನು ಪರಮ ಮಾರ್ಗದರ್ಶಕನನ್ನು ಅನುಸರಿಸುವ ವಿಶ್ವದಾನಿ. ನಾನು ನಿರಂತರ ಸ್ಮರಣೆಯ ಶಕ್ತಿಯಿಂದ ತುಂಬಿದ್ದೇನೆ. ನಾನು ಯಾಗವನ್ನು ಪ್ರೀತಿಯಿಂದ ಬೆಂಬಲಿಸುತ್ತೇನೆ, ಅಹಂಕಾರದಿಂದಲ್ಲ. ನಾನು ಅಲೌಕಿಕ ಆನಂದದ ಉಯ್ಯಾಲೆಯಲ್ಲಿ ತೂಗುತ್ತೇನೆ. ನಾನು ಪ್ರತಿ ಹೆಜ್ಜೆಯೊಂದಿಗೆ ತಮೋಪ್ರಧಾನದಿಂದ ಸತೋಪ್ರಧಾನಕ್ಕೆ ಚಲಿಸುತ್ತೇನೆ. ನಾನು ಆಧ್ಯಾತ್ಮಿಕ ವಜ್ರ. ನಾನು ಆಧ್ಯಾತ್ಮಿಕ ರಾಜಮನೆತನದ ಕೀಲಿಯನ್ನು ನನ್ನ ಕೈಯಲ್ಲಿ ಹಿಡಿದಿದ್ದೇನೆ. ನಾನು ದೇವರ ಬೆಳಕು ಮತ್ತು ಪ್ರೀತಿಯ ಅಯಸ್ಕಾಂತವಾಗುತ್ತೇನೆ. ನಾನು ಗಮನ ಮತ್ತು ಸ್ಮರಣೆಯ ಮೂಲಕ ನನ್ನ ಕರ್ಮವನ್ನು ಶುದ್ಧೀಕರಿಸುತ್ತೇನೆ. ನಾಟಕದ ಪ್ರತಿಯೊಂದು ದೃಶ್ಯವನ್ನು ಹಾದುಹೋಗಲು ನಾನು ಸಿದ್ಧನಿದ್ದೇನೆ. ನಾನು ಈ ಲೋಕದಲ್ಲಿ ದೇವರ ಜ್ಞಾನದ ಬೆಳಕಿನಂತೆ ಬೆಳಗುತ್ತೇನೆ. ನಾನು ದೇವರ ಚಿಕ್ಕ ಉನ್ನತ ಜಗತ್ತಿನಲ್ಲಿ ವಾಸಿಸುತ್ತೇನೆ. ನಾನು ನನ್ನ ಪಾತ್ರವನ್ನು ಶಕ್ತಿಯುತವಾಗಿ ಮತ್ತು ನಿಖರವಾಗಿ ನಿರ್ವಹಿಸುತ್ತೇನೆ. ನಾನು ಬಾಬಾರನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತೇನೆ. ನಾನು ಜಪಮಾಲೆಯಲ್ಲಿ ಮೊದಲಿಗನಾಗುವ ಗುರಿಯನ್ನು ಕಾಯ್ದುಕೊಳ್ಳುತ್ತೇನೆ. ನನ್ನ ಸಂವಹನಗಳ ಮೂಲಕ ನಾನು ಬಾಬಾರ ಪ್ರೀತಿಯನ್ನು ಬಹಿರಂಗಪಡಿಸುತ್ತೇನೆ. ನಾನು ಪರಮ ದಾನಿಯ ನೇರ ಮಗು. ನಾನು ಪ್ರತಿಯೊಂದು ದೈವಿಕ ಕ್ರಿಯೆಯೊಂದಿಗೆ ದೇವತಾ ಸಂಸ್ಕಾರಗಳನ್ನು ಸೃಷ್ಟಿಸುತ್ತೇನೆ. ನಾನು ಬಾಬಾರ ಮುಂದೆ ಆಳವಾದ ಭಕ್ತಿ ಮತ್ತು ನಂಬಿಕೆಯೊಂದಿಗೆ ಕುಳಿತುಕೊಳ್ಳುತ್ತೇನೆ. ನಾನು ಸವಾಲುಗಳನ್ನು ಆಂತರಿಕ ಉನ್ನತಿಗೆ ಅವಕಾಶಗಳಾಗಿ ಸ್ವೀಕರಿಸುತ್ತೇನೆ. ನಾನು ಆಳವಾದ ಮೌನ ಯೋಗದ ಮೂಲಕ ದೇವರ ಶಕ್ತಿಯನ್ನು ಆಹ್ವಾನಿಸುತ್ತೇನೆ. ನಾನು ನನ್ನ ಉನ್ನತ ಸ್ವಾಭಿಮಾನದಲ್ಲಿ ದೃಢವಾಗಿರುತ್ತೇನೆ. ನಾನು ಜೀವನವನ್ನು ದೈವಿಕ ಸಂತೋಷ ಮತ್ತು ತೃಪ್ತಿಯೊಂದಿಗೆ ಆಚರಿಸುತ್ತೇನೆ.
ನಾನು ನಾಟಕವನ್ನು ನಂಬುತ್ತೇನೆ ಮತ್ತು ಶಾಂತಿಯಿಂದ ಇರುತ್ತೇನೆ. ನಾನು ದಾತನ ಮುಂದೆ ದಣಿದಿರಲು ನಿರಾಕರಿಸುತ್ತೇನೆ. ಇಂದಿನ ಪರಿವರ್ತನೆಯು ನಾಳೆಯ ಸ್ವರ್ಗವನ್ನು ಸೃಷ್ಟಿಸುತ್ತದೆ ಎಂದು ನನಗೆ ನೆನಪಿದೆ. ನಾನು ಜಗತ್ತಿಗೆ ಬೆಳಕು ಮತ್ತು ಶಕ್ತಿಯ ಸ್ಥಿರ ಆಧಾರವಾಗಿದ್ದೇನೆ. ನಾನು ನನ್ನ ಪ್ರಯತ್ನಗಳು ಮತ್ತು ಕ್ರಿಯೆಗಳ ದೈನಂದಿನ ಪಟ್ಟಿಯನ್ನು ಇಡುತ್ತೇನೆ. ದೇವರ ಲೋಕ ಶುದ್ಧೀಕರಣದ ಕಾರ್ಯವನ್ನು ಪೂರೈಸಲು ನಾನು ಸಹಾಯ ಮಾಡುತ್ತೇನೆ. ನಾನು ಚಿಂತೆಗಳಿಗೆ ಮೀರಿದ ನಿರಾತಂಕದ ಚಕ್ರವರ್ತಿ. ನಾನು ಶಿವಬಾಬಾರವರ ರಾಜ್ಯದ ಯೋಗ್ಯ ಉತ್ತರಾಧಿಕಾರಿ. ನಾನು ವಿಜಯದ ಮಾಲೆಯಲ್ಲಿ ಸ್ಥಾನ ಪಡೆದುಕೊಳ್ಳುತ್ತಿದ್ದೇನೆ. ನನ್ನ ವಂಶಾವಳಿ ದೈವಿಕ ಮತ್ತು ಅಪರೂಪ ಎಂಬ ಅರಿವಿನೊಂದಿಗೆ ನಾನು ಬದುಕುತ್ತೇನೆ. ನಾನು ಬಾಬಾದ ದಿವ್ಯ ಸಾನ್ನಿಧ್ಯದಲ್ಲಿ ಪರಮಾನಂದದ ಸ್ಥಿತಿಯಲ್ಲಿ ಸ್ಥಿರನಾಗಿದ್ದೇನೆ. ನಾನು ನನ್ನ ಪುರುಷಾರ್ಥದಿಂದ ಇಪ್ಪತ್ತೊಂದು ಜನ್ಮಗಳ ಪೂಜ್ಯ ಸ್ಥಾನವನ್ನು ಗಳಿಸುತ್ತಿದ್ದೇನೆ. ದೇಹದ ಮಿತಿಗಳನ್ನು ಮೀರಿ ಹೋಗಲು ನಾನು ಆತ್ಮಪ್ರಜ್ಞೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಶುದ್ಧತೆ ಮತ್ತು ದೈವಿಕ ಗೌರವದ ಕಿರೀಟವನ್ನು ಧರಿಸುತ್ತೇನೆ. ಮಾಯೆಯ ಎಲ್ಲಾ ಪರೀಕ್ಷೆಗಳ ಮೂಲಕ ನಾನು ಅಚಲನಾಗಿರುತ್ತೇನೆ. ನಾನು ನನ್ನ ಸಂಸ್ಕಾರಗಳನ್ನು ಮೇಲ್ವಿಚಾರಣೆ ಮಾಡುತ್ತೇನೆ ಮತ್ತು ಯೋಗದ ಮೂಲಕ ಅವುಗಳನ್ನು ಪರಿವರ್ತಿಸುತ್ತೇನೆ. ನಾನು ಸೂಕ್ಷ್ಮ ಕಂಪನಗಳು ಮತ್ತು ಉನ್ನತ ದೃಷ್ಟಿಯೊಂದಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ದೇವರ ತಪಸ್ಸಿನ ಮಾರ್ಗದಲ್ಲಿ ಧೈರ್ಯದಿಂದ ನಡೆಯುತ್ತೇನೆ. ನಾನು ದೇವರ ಮಡಿಲಲ್ಲಿ ಕುಳಿತು ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತೇನೆ. ನಾನು ಜ್ಞಾನ ಮತ್ತು ಯೋಗದ ಪ್ರಕಾಶದಿಂದ ಅಲೌಕಿಕವಾಗಿ ಹುಟ್ಟಿದ್ದೇನೆ. ನಾನು ಪ್ರತಿದಿನ ದೈವಿಕ ಜೀವನದ ಹೊಸ ಅಭ್ಯಾಸಗಳನ್ನು ಸೃಷ್ಟಿಸುತ್ತೇನೆ. ನಾನು ಆತ್ಮದ ಬೆಳಕು ಮತ್ತು ಶುದ್ಧತೆಯಲ್ಲಿ ದೇವತೆಯಾಗಿ ತಯಾರಾಗುತ್ತಿದ್ದೇನೆ. ನಾನು ಬಾಬಾರ ಪ್ರೀತಿಪಾತ್ರ ಮಗು ಮತ್ತು ಅವರ ವಿಶ್ವಾಸದ ಸಹಾಯಗಾರ. ನಾನು ತಾತ್ಕಾಲಿಕ ರುಚಿಗಳಿಂದ ಆಕರ್ಷಿತರಾಗದೆ ಶಾಶ್ವತ ಸುಖವನ್ನು ಆರಿಸಿಕೊಂಡಿದ್ದೇನೆ. ನಾನು ಕ್ರಿಯೆಯಲ್ಲಿ ಒಬ್ಬ ಮಾಸ್ಟರ್ ಸರ್ವಶಕ್ತ ಅಧಿಕಾರಿ. ನಾನು ದೇವರ ದರ್ಶನ ಮತ್ತು ಅಪ್ಪುಗೆಗೆ ಅರ್ಹನಾಗಿದ್ದೇನೆ. ನಾನು ವಿಜಯಶಾಲಿ ಆತ್ಮ ವಿಧಿಯಿಂದ ಈಗಾಗಲೇ ಕಿರೀಟಧಾರಣೆ ಮಾಡಲ್ಪಟ್ಟಿದ್ದೇನೆ. ನನ್ನ ಪರಿಪೂರ್ಣ ಅದೃಷ್ಟವನ್ನು ಪಡೆಯಲು ನಾನು ವಿಳಂಬ ಮಾಡುವುದಿಲ್ಲ.
ನಾನು ಸಂತೋಷ ಮತ್ತು ಪರಿಶುದ್ಧತೆ ಮಾತ್ರ ಆಳುವ ದೇವರ ಪ್ರಪಂಚದ ಭಾಗ. ನಾನು ನಿಜವಾದ ಆಧ್ಯಾತ್ಮಿಕ ವಿದ್ಯಾರ್ಥಿಯಂತೆ ಪ್ರಯತ್ನ ಮಾಡುತ್ತೇನೆ. ನಾನು ಜಗತ್ತನ್ನು ಬದಲಾಯಿಸಲು ನನ್ನನ್ನು ಬದಲಾಯಿಸಿಕೊಳ್ಳುತ್ತಿದ್ದೇನೆ. ನಾನು ನನ್ನನ್ನು ಮತ್ತು ಇತರರನ್ನು ಆತ್ಮಗಳಾಗಿ ನೋಡುವುದನ್ನು ಅಭ್ಯಾಸ ಮಾಡುತ್ತೇನೆ. ಶಿವಬಾಬಾರವರ ತಂಪಾದ ಮಡಿಲಲ್ಲಿ ನಾನು ಆಳವಾದ ಶಾಂತಿಯನ್ನು ಅನುಭವಿಸುತ್ತೇನೆ. ನಾನು ನನ್ನ ಸುವರ್ಣಯುಗದ ಹಂತವನ್ನು ವರ್ತಮಾನದ ಪ್ರಯತ್ನಗಳಿಂದ ಸೃಷ್ಟಿಸುತ್ತೇನೆ. ನನ್ನ ದೈವಿಕ ಪೂರ್ವಜರ ಬಗ್ಗೆ ನನಗೆ ಹೆಮ್ಮೆಯಿದೆ. ನಾಟಕದ ಯಶಸ್ಸಿಗೆ ಬೆಂಬಲ ನೀಡಲು ನಾನು ಶ್ರೀಮತದಲ್ಲಿ ನಿಖರವಾಗಿರುತ್ತೇನೆ. ನಾನು ಬಾಬಾರ ಆಶೀರ್ವಾದದಿಂದ ಆತ್ಮ ಸಾಮ್ರಾಜ್ಯದ ತಿಲಕವನ್ನು ಪಡೆದಿದ್ದೇನೆ. ನಾನು ಅಪೂರ್ಣ ಫಲಿತಾಂಶವನ್ನು ತೃಪ್ತಿಯಿಂದ ಸ್ವೀಕರಿಸುವುದಿಲ್ಲ. ನನ್ನ ದೃಷ್ಟಿ ಸಂಪೂರ್ಣ ಸಿದ್ಧಿ ಮೇಲೆ ಇದೆ. ನಾನು ದೇವರ ಶಾಂತಿ ಮತ್ತು ಮೌನದ ಮಡಿಲಲ್ಲಿ ತೂಗಾಡುತ್ತೇನೆ. ನಾನು ಇಂದು ನನಗೆ ಪರಿವರ್ತನೆಯ ಉಡುಗೊರೆಯನ್ನು ನೀಡುತ್ತೇನೆ. ನಾನು ಹಣೆಯ ಮೇಲೆ ಕುಳಿತಿರುವ ಆತ್ಮ ಬೆಳಕಿನಲ್ಲಿ ಲೀನನಾಗಿದ್ದೇನೆ. ನಾನು ಮುಗ್ಧತೆಯ ಭಗವಂತನ ಸಹವಾಸದಲ್ಲಿ ವಾಸಿಸುತ್ತೇನೆ. ನಾನು ವಿಶ್ವ ಪರಿವರ್ತನೆಗೆ ದೇವರ ಸಾಧನ. ನನ್ನ ಮೌನ ಕಂಪನಗಳ ಮೂಲಕ ನಾನು ಬೆಳಕನ್ನು ಹರಡುತ್ತೇನೆ. ನಾನು ಕೋಪ, ಮೋಹ, ದುರಾಸೆ ಮತ್ತು ಅಹಂಕಾರದಿಂದ ಮುಕ್ತನಾಗಿದ್ದೇನೆ. ನಾನು ಬಾಬಾಗೆ ಸೇರಿದವನು ಮತ್ತು ಬೇರೆ ಯಾರಿಗೂ ಅಲ್ಲ. ನಾನು ನನ್ನ ಕರ್ಮದ ಖಾತೆಯನ್ನು ಮೇಲ್ವಿಚಾರಣೆ ಮಾಡುತ್ತೇನೆ ಮತ್ತು ಅದನ್ನು ಪ್ರತಿದಿನ ಸುಧಾರಿಸುತ್ತೇನೆ. ನಾನು ಸ್ವಾಭಿಮಾನ ಮತ್ತು ನಿರಂತರ ಸ್ಮರಣೆಯೊಂದಿಗೆ ಮುಂದುವರಿಯುತ್ತೇನೆ. ನಾನು ಪ್ರತಿದಿನ ಆಧ್ಯಾತ್ಮಿಕ ವಿಜಯದ ಬ್ಯಾಡ್ಜ್ ಧರಿಸುತ್ತೇನೆ. ನಾನು ಪ್ರೀತಿಯ ಸ್ಮರಣೆಯ ಬೆಂಕಿಯಿಂದ ನನ್ನನ್ನು ಶುದ್ಧೀಕರಿಸುತ್ತೇನೆ. ನಾನು ಆತ್ಮಶುದ್ಧಿಯ ಮೂಲಕ ಸತ್ಯುಗದ ದೇವತೆ ಸ್ಥಿತಿಗೆ ಯೋಗ್ಯನಾಗುತ್ತಿದ್ದೇನೆ. ನನ್ನ ಸ್ಮರಣೆಯು ನನ್ನ ಹಿಂದಿನ ಕರ್ಮವನ್ನು ಗುಣಪಡಿಸುತ್ತದೆ ಮತ್ತು ಪರಿವರ್ತಿಸುತ್ತದೆ. ನಾನು ಪ್ರತಿಯೊಂದು ದೃಶ್ಯವನ್ನು ಸಮಚಿತ್ತತೆ ಮತ್ತು ಹರ್ಷ ಚಿತ್ತದಿಂದ ವೀಕ್ಷಿಸುತ್ತೇನೆ. ನಾನು ಸದ್ಗುಣಗಳು ಮತ್ತು ಆಶೀರ್ವಾದಗಳ ಜೀವಂತ ದೇವಾಲಯ.
ನನ್ನ ಪ್ರಯತ್ನವು ಸ್ಥಿರವಾಗಿದೆ ಮತ್ತು ಪ್ರೀತಿಯಿಂದ ತುಂಬಿದೆ. ನಾನು ನನ್ನ ಗುರಿಯನ್ನು ಉನ್ನತವಾಗಿರಿಸುತ್ತೇನೆ ಮತ್ತು ನನ್ನ ಹೃದಯವನ್ನು ಶುದ್ಧವಾಗಿರಿಸಿಕೊಳ್ಳುತ್ತೇನೆ. ನನ್ನ ಪ್ರತಿಯೊಂದು ಆಲೋಚನೆಯೂ ಬಾಬಾಗೆ ಶುದ್ಧ ಅರ್ಪಣೆಯಾಗಿದೆ. ಪರೀಕ್ಷೆ ಎಷ್ಟೇ ಪ್ರಬಲವಾಗಿದ್ದರೂ ನಾನು ಸ್ಥಿರವಾಗಿರುತ್ತೇನೆ. ನಾನು ಪರಮಾತ್ಮನ ಸೃಷ್ಟಿ. ಆಂತರಿಕ ಶಕ್ತಿ ಮತ್ತು ಸ್ಪಷ್ಟತೆಯನ್ನು ಕಂಡುಹಿಡಿಯಲು ನಾನು ಅಂತರ್ಮುಖಿಯಾಗುತ್ತೇನೆ. ನನ್ನ ಪುರುಷಾರ್ಥ ಶುದ್ಧ ಹಾಗೂ ನೆಪಗಳ ಆಧಾರದಿಲ್ಲದೆ ನಡೆಯುತ್ತದೆ. ನಾನು ದಿನವಿಡೀ ಜಾಗೃತನಾಗಿರುತ್ತೇನೆ. ನಾನು ಉನ್ನತ ಪ್ರಯತ್ನದ ಮೂಲಕ ನನ್ನ ಪೂರ್ಣ ಆನುವಂಶಿಕತೆಯನ್ನು ಪಡೆಯುತ್ತೇನೆ. ನಾನು ಬೆಳಕಿನ ರೂಪದಲ್ಲಿ ನನ್ನನ್ನು ಸ್ಥಿರಗೊಳಿಸಿಕೊಳ್ಳುತ್ತೇನೆ. ಸೂಕ್ಷ್ಮ ಸ್ಫೂರ್ತಿಗಳನ್ನು ಪಡೆಯಲು ನಾನು ಸ್ಮರಣೆ ಮತ್ತು ಮೌನದಲ್ಲಿರುತ್ತೇನೆ. ದೇವರು ನನ್ನೊಂದಿಗಿದ್ದಾನೆಂದು ತಿಳಿದುಕೊಂಡು ನಾನು ಕಷ್ಟಗಳಲ್ಲಿಯೂ ನಗುತ್ತೇನೆ. ನಾನು ನನ್ನ ತುಟಿಗಳ ಮೂಲಕ ಪ್ರೀತಿ ಮತ್ತು ಸತ್ಯದ ಮುರಳಿಯನ್ನು ನುಡಿಸುತ್ತೇನೆ. ನಾನು ಮಾಯೆಯ ಎಲ್ಲಾ ಸನ್ನಿವೇಶಗಳ ಮೂಲಕವೂ ಅಚಲವಾಗಿರುತ್ತೇನೆ. ನನ್ನ ದೈವಿಕ ಹಂತದ ಮೂಲಕ ಬಾಬಾರ ಪರಿಚಯವನ್ನು ನಾನು ಹಂಚಿಕೊಳ್ಳುತ್ತೇನೆ. ನಾನು ಎಲ್ಲವನ್ನೂ ಆಧ್ಯಾತ್ಮಿಕ ಜ್ಞಾನದ ಮಸೂರದ ಮೂಲಕ ನೋಡುತ್ತೇನೆ. ನಾನು ನನ್ನ ದೈವಿಕ ವಂಶಾವಳಿಯನ್ನು ಸ್ಥಿರ ಪ್ರಯತ್ನದ ಮೂಲಕ ಬೆಂಬಲಿಸುತ್ತೇನೆ. ನನ್ನ ಆಂತರಿಕ ಪ್ರಪಂಚಕ್ಕೆ ನಾನು ನನ್ನನ್ನು ಹೊಣೆಗಾರನನ್ನಾಗಿ ಮಾಡಿಕೊಳ್ಳುತ್ತೇನೆ. ಪ್ರತಿಯೊಂದು ದೃಶ್ಯದ ಹಿಂದೆಯೂ ದೇವರ ಜ್ಞಾನವನ್ನು ನಾನು ನೋಡುತ್ತೇನೆ. ನಾನು ಪ್ರತಿದಿನ ಆಧ್ಯಾತ್ಮಿಕ ಹೊಣೆಗಾರಿಕೆಯೊಂದಿಗೆ ಬದುಕುತ್ತೇನೆ. ನಾನು ಬಾಬಾರ ಪೂರ್ಣ ನಿಧಿಯನ್ನು ಮುಕ್ತ ಹೃದಯದಿಂದ ಸ್ವೀಕರಿಸುತ್ತೇನೆ. ನಾನು ದೈವಿಕ ಬ್ರಾಹ್ಮಣ ಕುಟುಂಬದ ಭಾಗ ಎಂದು ನನಗೆ ನೆನಪಿದೆ. ನಾನು ಆಧ್ಯಾತ್ಮಿಕ ಸಹೋದರರ ಪವಿತ್ರ ಕುಟುಂಬದ ಭಾಗ. ನಾನು ಪ್ರತಿಯೊಂದು ಪರೀಕ್ಷೆಯನ್ನು ತಂದೆಯ ಆಶೀರ್ವಾದವೆಂದು ನೋಡುತ್ತೇನೆ. ನಾನು ದೇವರ ಮಾಧುರ್ಯ ಮತ್ತು ಮೌನದಲ್ಲಿ ವಿಲೀನಗೊಳ್ಳುತ್ತೇನೆ. ನಾನು ಪರಿಶುದ್ಧ ಜೀವನವನ್ನು ನಡೆಸುವ ಮೂಲಕ ಇತರರನ್ನು ಉನ್ನತೀಕರಿಸುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಪರೀಕ್ಷೆಯನ್ನು ಗಂಭೀರವಾಗಿ ಪರಿಗಣಿಸುತ್ತೇನೆ ಮತ್ತು ಸಿದ್ಧನಾಗಿರುತ್ತೇನೆ. ನಾನು ಬಾಬಾರನ್ನು ನನ್ನ ಶಾಶ್ವತ ಅಜ್ಜ ಮತ್ತು ಮಾರ್ಗದರ್ಶಕ ಎಂದು ಗುರುತಿಸುತ್ತೇನೆ.
ನಾನು ಅವ್ಯಕ್ತ ಸ್ಮರಣೆಯ ಮೂಲಕ ಸೂಕ್ಷ್ಮ ಸಂಪರ್ಕವನ್ನು ಅನುಭವಿಸುತ್ತೇನೆ. ನಾನು ಎಂದಿಗೂ ಅಡೆತಡೆಗಳು ನನ್ನ ಆಧ್ಯಾತ್ಮಿಕ ಪ್ರಗತಿಯನ್ನು ತಡೆಯಲು ಬಿಡುವುದಿಲ್ಲ. ನಾನು ಮಾನವ ಪ್ರಪಂಚದ ಬೀಜವಾದ ಪರಮಾತ್ಮನಿಗೆ ಸೇರಿದವನು. ನಾನು ಬಾಬಾರನ್ನು ಭಾವ ಮತ್ತು ಸತ್ಯದಿಂದ ಸ್ಮರಿಸುತ್ತೇನೆ. ನನ್ನ ಎಲ್ಲಾ ಕ್ರಿಯೆಗಳನ್ನು ನಾನು ದೈವಿಕ ಬೆಳಕು ನಿರ್ದೇಶಿಸಲು ಬಿಡುತ್ತೇನೆ. ನಾನು ಪ್ರತಿಯೊಂದು ದೃಶ್ಯದಲ್ಲೂ ನಿರ್ಲಿಪ್ತ ಮತ್ತು ಪ್ರೀತಿಯಿಂದ ಇರುತ್ತೇನೆ. ನಾನು ವಿಶ್ವ ಪರಿವರ್ತನೆಯಲ್ಲಿ ಬಾಬಾನೊಂದಿಗೆ ಸಹಕರಿಸುತ್ತೇನೆ. ನಾನು ಪರಮ ಸೃಷ್ಟಿಕರ್ತನ ಅಡಿಯಲ್ಲಿ ಒಬ್ಬ ಮಾಸ್ಟರ್ ಸೃಷ್ಟಿಕರ್ತನಾಗುತ್ತೇನೆ. ನಾನು ಎರಡು ಲೋಕಗಳಿಗೆ ತೃಪ್ತನಾಗುವುದಿಲ್ಲ. ನಾನು ದೇವರ ಲೋಕವನ್ನು ಗುರಿಯಾಗಿರಿಸಿಕೊಳ್ಳುತ್ತೇನೆ. ನಾನು ನೆನಪು ಮತ್ತು ಕ್ರಿಯೆಯ ಸಮತೋಲನದೊಂದಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಯಾವುದೇ ಪ್ರಲೋಭನೆಗಳಿಂದ ಮುಕ್ತನಾದ ಯೋಗಿ. ನಾನು ದೈವಿಕ ಘನತೆಯೊಂದಿಗೆ ಸ್ವಾಭಿಮಾನದಿಂದ ನಡೆಯುತ್ತೇನೆ. ನಾನು ನನ್ನ ದೈವಿಕ ಪರಂಪರೆಯ ಅರಿವಿನೊಂದಿಗೆ ಪ್ರತಿ ಕ್ಷಣವೂ ಬದುಕುತ್ತೇನೆ. ನಾನು ಶಾಶ್ವತತೆಯ ಮಡಿಲಲ್ಲಿ ನಿರ್ಲಿಪ್ತ ಮತ್ತು ಕಾಲಾತೀತ ಎಂದು ಭಾವಿಸುತ್ತೇನೆ. ನಾನು ಎಲ್ಲ ಶಕ್ತಿಯ ಮೂಲದೊಂದಿಗೆ ಸಂಪರ್ಕದಲ್ಲಿರುತ್ತೇನೆ. ನಾನು ದುಃಖದಿಂದ ಮುಟ್ಟಲ್ಪಡದೆ ಅತೀಂದ್ರಿಯ ಸಂತೋಷದಲ್ಲಿ ತೂಗಾಡುತ್ತೇನೆ. ನನ್ನ ನೆನಪು ಬೆಳಕಿನ ಸೂಕ್ಷ್ಮ ಪ್ರದೇಶಗಳನ್ನು ತಲುಪುತ್ತದೆ. ನನ್ನ ಮೌನದ ಸ್ಥಿತಿಯಲ್ಲಿ ಬಾಬಾರ ಸೂಕ್ಷ್ಮ ಸ್ಪಂದನೆಗಳು ನನ್ನ ಆತ್ಮವನ್ನು ಸ್ಪರ್ಶಿಸುತ್ತವೆ. ನಾನು ನನ್ನನ್ನು ಪರಿವರ್ತಿಸುವ ಮೂಲಕ ಜಗತ್ತನ್ನು ಪರಿವರ್ತಿಸಲು ಸಹಾಯ ಮಾಡುತ್ತೇನೆ. ಈ ದೈವಿಕ ನಾಟಕದಲ್ಲಿ ನಾನು ನನ್ನ ಪಾತ್ರವನ್ನು ಶಕ್ತಿಯುತವಾಗಿ ನಿರ್ವಹಿಸುತ್ತೇನೆ. ನಾನು ಈ ದೈವಿಕ ವಂಶಾವಳಿಯ ಟ್ರಸ್ಟಿ. ನಾನು ಚಿನ್ನದ ಪರಂಪರೆಯನ್ನು ಹೊಂದಿರುವ ಬ್ರಾಹ್ಮಣ ಆತ್ಮ. ನಾನು ಬಾಬಾರ ಯಜ್ಞದಲ್ಲಿ ಶಾಶ್ವತ ಬೆಳಕು. ನಾನು ನನ್ನನ್ನು ಮತ್ತು ಇತರರನ್ನು ಬೆಳಕಿನ ಆಧ್ಯಾತ್ಮಿಕ ಜೀವಿಗಳಾಗಿ ನೋಡುತ್ತೇನೆ. ನಾನು ಸದ್ಗುಣ ಮತ್ತು ಶಕ್ತಿಯ ಆಂತರಿಕ ನಿಧಿಗಳನ್ನು ನಿರ್ಮಿಸುವತ್ತ ಗಮನಹರಿಸುತ್ತೇನೆ.
ದೇವರೊಂದಿಗಿನ ನನ್ನ ಸಂಬಂಧವು ಸಂಪೂರ್ಣ ಮತ್ತು ಪವಿತ್ರವಾಗಿದೆ. ನಾನು ಬಾಬಾರ ಪ್ರೀತಿಯ ದೈವಿಕ ಸಾಧನವಾಗಿ ಬದುಕುತ್ತೇನೆ. ನಾನು ಬಾಬಾರ ಆಧ್ಯಾತ್ಮಿಕ ಮನೆಯ ನಿವಾಸಿ. ದೇವರ ಸ್ಮರಣೆಯಲ್ಲಿ ನಾನು ಸುರಕ್ಷಿತ ಮತ್ತು ಶಕ್ತಿಶಾಲಿ ಎಂದು ಭಾವಿಸುತ್ತೇನೆ. ನಾನು ಶುದ್ಧತೆಯನ್ನು ಮುಂದೂಡುವುದಿಲ್ಲ, ನಾನು ಈಗ ಅದನ್ನು ಬದುಕುತ್ತೇನೆ. ನಾನು ದೇವರ ಕಾರ್ಯದ ಗೌರವವನ್ನು ಧೈರ್ಯದಿಂದ ಎತ್ತಿ ಹಿಡಿಯುತ್ತೇನೆ. ನಾನು ಈ ಶಾಶ್ವತ ನಾಟಕವನ್ನು ಪ್ರೀತಿ ಮತ್ತು ತಿಳುವಳಿಕೆಯಿಂದ ವೀಕ್ಷಿಸುತ್ತೇನೆ. ನಾನು ಬಾಬಾರನ್ನು ನನ್ನ ಪ್ರತಿಯೊಂದು ಆಲೋಚನೆಯ ಕೇಂದ್ರವನ್ನಾಗಿ ಮಾಡಿಕೊಳ್ಳುತ್ತೇನೆ. ನಾನು ಪ್ರತಿ ರಾತ್ರಿ ನನ್ನ ಸ್ಮರಣಾರ್ಥ ಪಟ್ಟಿಯನ್ನು ಬಲವಾಗಿ ಇಟ್ಟುಕೊಳ್ಳುತ್ತೇನೆ. ನಾನು ಆತ್ಮ ಪ್ರಜ್ಞೆಯಲ್ಲಿರುತ್ತೇನೆ ಮತ್ತು ವಿಜಯಶಾಲಿಯಾಗುತ್ತೇನೆ. ನಾನು ಪ್ರತಿ ಸೆಕೆಂಡ್ ಅನ್ನು ಆಧ್ಯಾತ್ಮಿಕ ಪ್ರಗತಿಗಾಗಿ ಬಳಸುತ್ತೇನೆ. ವಿಷ್ಣು ಮತ್ತು ಶಂಕರರು ನನ್ನ ದೈವಿಕ ಕುಟುಂಬದ ಭಾಗ. ಎಲ್ಲ ಮಾಧುರ್ಯ ಮತ್ತು ಶಕ್ತಿ ಬಾಬಾರೊಂದಿಗಿನ ನನ್ನ ಸಂಪರ್ಕದಿಂದ ಬರುತ್ತದೆ. ನಾನು ಸ್ಮರಣೆಯ ಮೂಲಕ ದೈವಿಕ ಸಂಸ್ಕಾರಗಳನ್ನು ಜಾಗೃತಗೊಳಿಸುತ್ತೇನೆ. ನಾನು ಶಿವಬಾಬಾರ ಸತ್ಯದಿಂದ ಪ್ರಕಾಶಿಸಲ್ಪಟ್ಟಿದ್ದೇನೆ. ನಾನು ಸರಸ್ವತಿ ಮಾತೆಯ ಆಧ್ಯಾತ್ಮಿಕ ಮಗು. ನಾನು ಕೊನೆಯ ಉಸಿರಿನವರೆಗೂ ಬಾಬಾಗೆ ನಿಷ್ಠನಾಗಿರುತ್ತೇನೆ. ನನ್ನ ಆತ್ಮಸ್ಥಿತಿಯ ಶಕ್ತಿಯಿಂದ ನಾನು ಭವಿಷ್ಯವನ್ನು ಜಯಶೀಲವಾಗಿ ಎದುರಿಸುತ್ತೇನೆ. ನಾನು ಶಾಶ್ವತ ಸಂತೋಷದ ದಿವ್ಯ ದೋಣಿಯಲ್ಲಿ ಚಲಿಸುತ್ತಿದ್ದೇನೆ. ನಾನು ಶಾಂತಿಯ ಸಾಗರದ ಗರ್ಭದಲ್ಲಿ ಲೀನವಾಗುತ್ತಿದ್ದೇನೆ. ನಾನು ಪುರುಷಾರ್ಥದಲ್ಲಿ ಸ್ಥಿರ. ನಾನು ದೈವಿಕ ಸಮಬುದ್ಧಿಯಿಂದ ಸನ್ಮಾನಿತವಾಗುತ್ತಿದ್ದೇನೆ. ನಾನು ಕ್ರೋಧ, ಲೋಭ, ಅಹಂಕಾರದಿಂದ ಮುಕ್ತವಾಗಿದ್ದೇನೆ. ನಾನು ಬಾಬಾ ದಿವ್ಯ ಕಂಪನಗಳಲ್ಲಿ ತಲ್ಲೀನನಾಗಿದ್ದೇನೆ. ನಾನು ಆತ್ಮರಾಜ್ಯ ಸ್ಥಿತಿಯ ಮೋಡಿಯಲ್ಲಿ ತೇಲುತ್ತಿದ್ದೇನೆ. ನಾನು ಪ್ರತಿದಿನ ದೇವತೆಯಾಗಿ ರೂಪಾಂತರಗೊಳ್ಳುವ ಕಾರ್ಯದಲ್ಲಿ ತೊಡಗಿದ್ದೇನೆ. ನನ್ನ ಬುದ್ಧಿ ಸದಾ ಬಾಬಾ ಕಡೆ ಕೇಂದ್ರೀಕೃತವಾಗಿದೆ. ನಾನು ದೇಹಾಭಿಮಾನದಿಂದ ಹೊರಬಂದು ಆತ್ಮಾಭಿಮಾನದಲ್ಲಿ ಸ್ಥಿತನಾಗಿದ್ದೇನೆ. ನಾನು ಬಾಬಾರ ದಿವ್ಯ ನೈಜ ಮಗು, ಸತ್ಯ ಮತ್ತು ಪ್ರೀತಿಯ ನಿರಂತರ ಪ್ರತಿರೂಪ.
ನಾನು ಆತ್ಮೀಯ ಶಕ್ತಿ ಹಾಗೂ ಶಾಂತಿಯಿಂದ ತುಂಬಿದ್ದೇನೆ. ನಾನು ಪ್ರತಿದಿನ ಹೊಸ ಶ್ರೇಯಸ್ಸಿನ ದಿಕ್ಕಿನಲ್ಲಿ ಹೆಜ್ಜೆ ಇಡುತ್ತೇನೆ. ನಾನು ನಿರಂತರ ದೈವಿಕ ತಿಲಕವನ್ನು, ಕಿರೀಟವನ್ನು ಧರಿಸಿದ್ದೇನೆ. ನಾನು ಕರ್ಮಯೋಗಿಯಲ್ಲಿ ಸ್ಥಿತನಾಗಿದ್ದೇನೆ, ನೆನಪು ಮತ್ತು ಕಾರ್ಯದ ಸಮತೋಲನದಲ್ಲಿ. ನನ್ನ ನೆನಪು ಶುದ್ಧತೆಯ ಜ್ವಾಲೆಯಂತೆ ಪ್ರಕಾಶಿಸುತ್ತಿದೆ. ನಾನು ದೇವರ ಆತ್ಮ ಸಾಮ್ರಾಜ್ಯದ ವಾರಸುದಾರನಾಗಿದ್ದೇನೆ. ನಾನು ವ್ಯರ್ಥದಿಂದ ಹಿರಿಮೆಗೆ ಬದಲಾಗುತ್ತಿದ್ದೇನೆ. ನಾನು ಬಾಬಾರ ನೆನಪಿನಲ್ಲಿ ವಿಶ್ರಾಂತಿಯಾಗುತ್ತಿದ್ದೇನೆ. ನಾನು ಪ್ರತಿಯೊಂದು ಸಂಕಟವನ್ನು ಪರಮಾತ್ಮ ಶಕ್ತಿಯಿಂದ ಗೆಲ್ಲುತ್ತೇನೆ. ನನ್ನ ಹಿಂದಿನ ತಪ್ಪುಗಳು ಜ್ಞಾನದಿಂದ ಶುದ್ಧವಾಗುತ್ತಿವೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.